ಕೆಲವೇ ಕ್ಷಣಗಳಲ್ಲಿ siddaramaiah ನೇತೃತ್ವದಲ್ಲಿ ಬಜೆಟ್ ಪೂರ್ವಭಾವಿ ಸಭೆ ಆರಂಭವಾಗುತ್ತೆ. ದಾಖಲೆಯ 15ನೇ ಬಜೆಟ್ ಮಂಡಿಸೋದಕ್ಕೆ ಸಿಎಂ siddaramaiah ಸಿದ್ಧತೆ ಮಾಡಿಕೊಂಡಿದ್ದಾರೆ. ಬಜೆಟ್ ಅಧಿವೇಶನದವರೆಗೂ ಕೂಡ ಪ್ರತಿದಿನ ಇಲಾಖಾವಾರು ಮೀಟಿಂಗ್ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಜೆಟ್ ಮಂಡನೆಯ ಪೂರ್ವಭಾವಿ ಸಭೆಯನ್ನ ಮಾಡ್ತಾರೆ. ದಾಖಲೆಯ 15ನೇ ಬಜೆಟ್ ಸಿಎಂ siddaramaiah ನವರು ಇಲ್ಲಿವರೆಗೂ ಕೂಡ 14 ಬಜೆಟ್ಗಳನ್ನ ಮಂಡನೆ ಮಾಡಿದ್ದಾರೆ. 15ನೇ ಬಜೆಟ್ಗೆ ಅದರಲ್ಲೂ ಕೂಡ ಸಿಎಂ ಆದ ಬಳಿಕ ಮಾಡ್ತಿರುವಂತ ಬಜೆಟ್ ಇದೀಗ 14 ಬಾರಿ ಬಜೆಟ್ ಮಂಡನೆ ಮಾಡಿ ಒಂದ್ ರೀತಿಯಾಗಿ ದಾಖಲೆ ಮಾಡಿರುವಂತ siddaramaiah ನವರು ಈಗ 15ನೇ ಬಾರಿಯ ಬಜೆಟ್ ಮಂಡನೆಗೆ ಮುಂದಾಗ್ತಿದ್ದಾರೆ. ಮುಂದಿನ ಯೋಜನೆಗಳನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಬಜೆಟ್ ಮಂಡನೆ ಮಾಡಬೇಕಾಗುತ್ತೆ. ಹಾಗಾಗಿ ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಮತ ಸೆಳೆಯುವ ಜನಪ್ರಿಯ ಯೋಜನೆಗಳನ್ನ ತರುವ ಬಗ್ಗೆ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುವಂತಹ ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಮತ್ತೆ ಹೊಸ ಯೋಜನೆಗಳು ಏನ್ ತರಬೇಕು, ಜನರಿಗೆ ಯಾವ ರೀತಿಯಾಗಿ ಅನುಕೂಲವಾಗುವಂತ ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗುತ್ತೆ. ಬಜೆಟ್ ಅಧಿವೇಶನದವರೆಗೂ ಕೂಡ ಇಲಾಖಾವಾರು ಸಭೆಗಳನ್ನ ನಡೆಸಲಾಗುತ್ತೆ. ಸಚಿವರು ಹಿರಿಯ ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾರೆ. ತೆರಿಗೆ ವಿನಾಯಿತಿ ಹೆಚ್ಚಳ, ಅನುದಾನ ಹಂಚಿಕೆ, ಇಲಾಖಾವಾರು ಯಾವ ರೀತಿಯಾಗಿ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲದನ್ನು ಕೂಡ ಗಮನದಲ್ಲಿಟ್ಕೊಂಡು ಚರ್ಚೆ ಆಗುತ್ತೆ. ಪೂರ್ವಭಾವಿ ಸಭೆ ಆಗಿರೋದ್ರಿಂದ ಆ ಸಭೆಯಲ್ಲಿ ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ಯಾವ ರೀತಿ ಕೂಡ ಪ್ರಶ್ನೆ ಎತ್ತಬಾರ್ದು ಯಾರು ಕೂಡ, ಹಾಗಾಗಿ ವಿರೋಧ ಪಕ್ಷದವರಿಗೆ ಯಾವ ರೀತಿ ಆಹಾರ ಆಗಬಾರ್ದು, ಹಾಗಾಗಿ ಆ ಒಂದು ದೃಷ್ಟಿಕೋನದಲ್ಲಿಟ್ಕೊಂಡು ಮತ್ತೆ ಮುಂಬರುವಂತಹ ಯೋಜನೆಗಳು ಯಾವ್ಯಾವ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು ಆ ಎಲ್ಲ ಯೋಜನೆಗಳ ಕುರಿತು ಕೂಡ ಇಲಾಖಾವಾರು ಅಧಿಕಾರಿಗಳೇನಿದ್ದಾರೆ, ಸಚಿವರಿರ್ಬೋದು, ಹಿರಿಯ ಅಧಿಕಾರಿಗಳು, ಅವರೆಲ್ಲರ ಜೊತೆಗೂ ಕೂಡ 30-30 ನಿಮಿಷ ಸಭೆಯನ್ನ ನಡೆಸ್ತಾರೆ. ಆ ಮೂಲಕ ಚರ್ಚೆ ಆಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸ್ವಾಮಿ, ನಿಜಕ್ಕೂ ಕೂಡ ಈ ಒಂದು ಪೂರ್ವಭಾವಿ ಸಭೆ ಆದ ಬಳಿಕ ಬಜೆಟ್ ಮಂಡನೆಗೆ ಬೇಕಾದಂತ ತಯಾರಿಯ ಬಗ್ಗೆ ಚರ್ಚೆ ಆಗುತ್ತೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು, ಏನೆಲ್ಲ ಹೊಸ ಯೋಜನೆಗಳ ಬಗ್ಗೆ ಮಾತನಾಡಬಹುದು?
ಸೌಖ್ಯ, ಸಿಎಂ siddaramaiah ನವರು ಮತ್ತೊಂದು ದಾಖಲೆ ಬರೆಯೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಸತತವಾಗಿ 15ನೇ ಬಜೆಟ್ ಮಂಡಿಸಲು ಈಗಾಗಲೇ ಸಿಎಂ siddaramaiah ನವರು ಎಲ್ಲಾ ರೀತಿಯ ಒಂದು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನ ಕರೀತಾ ಇದ್ದಾರೆ. ಅಂದ್ರೆ ಫೆಬ್ರವರಿ 16ನೇ ತಾರೀಕು ಶುಕ್ರವಾರದಂದು ತಮ್ಮ 15ನೇ ಬಜೆಟ್ ಮಂಡಿಸಲಿರುವ siddaramaiah ನವರು ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ, ಅಂದ್ರೆ ಯಾವ ಯಾವ ಇಲಾಖಾವಾರು ಎಷ್ಟೆಷ್ಟು ಖರ್ಚಾಗಿದೆ, ಯಾವ ರೀತಿ ಒಂದು ಕೆಲಸ ಆಗ್ತಾ ಇದೆ ಅನ್ನೋ ಸಂಪೂರ್ಣವಾಗಿ ಇವತ್ತು ಪ್ರತಿಯೊಂದು ಇಲಾಖೆಯ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ. ಸಂಬಂಧಪಟ್ಟಂತ ಇಲಾಖಾ ಸಚಿವರು ಹಾಗೂ ಹಿರಿಯ ಅಧಿಕಾರಿಗಳ ಜೊತೆ 30 ನಿಮಿಷಗಳ ಕಾಲ ಇವತ್ತು ಮಹತ್ವದ ಒಂದು ಸಭೆ ಮಾಡಿ ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಸಭೆಯಲ್ಲಿ ಪ್ರಮುಖವಾಗಿ ತೆರಿಗೆ ವಿನಾಯಿತಿ, ಹೆಚ್ಚಳ, ಅನುದಾನ ಹಂಚಿಕೆ, ಇಲಾಖಾವಾರು ಪ್ರಗತಿ ಹಾಗೂ ಮುಂದಿನ ಯೋಜನೆಗಳನ್ನ, ಅಂದ್ರೆ ಮುಂದೆ ಯಾವ್ಯಾವ ಇಲಾಖಾವಾರು ಯೋಜನೆಗಳನ್ನ ಇಟ್ಕೋಬೇಕು, ಅದಕ್ಕೆ ಎಷ್ಟು ಅನುದಾನ ಬೇಕಾಗುತ್ತೆ, ಅದರ ಲಾಭ ಲೆಕ್ಕಾಚಾರಗಳು ಎಲ್ಲವನ್ನು ಸಂಪೂರ್ಣವಾಗಿ ಇಲಾಖಾವಾರ ಒಂದು ಮಾಹಿತಿಯನ್ನ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟಂತ ಸಚಿವರ ಮಾಹಿತಿಯನ್ನ ಪಡ್ಕೊಳ್ತಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಾಣಿಕೆ ಸಂಬಂಧಪಟ್ಟಂತೆ ಹಾಗೂ ಜಿಲ್ಲಾವಾರು ಅಂದ್ರೆ ಯಾವ ಯಾವ ಮೂಲಗಳಿಂದ ಹಣವನ್ನು ಸಂಗ್ರಹ ಮಾಡಬಹುದು, ತೆರಿಗೆ ಹಾಕ್ಬೇಕಾ ಅಥವಾ ಬೇರೆ ಆದಾಯಗಳು ಯಾವ್ಯಾವ ರೀತಿಯೊಂದು ಸೇರಿಸ್ಕೋಬೇಕು, ಪಡ್ಕೊಳ್ಬೇಕು ಎಂಬ ವಿಚಾರವಾಗಿ ಒಂದು ಮಾಹಿತಿಯನ್ನ ಪಡ್ಕೊಳ್ತಾರೆ. ಜೊತೆಗೆ
ಓಕೆ, ಧನ್ಯವಾದಗಳು ಎಲ್.ಎನ್. ಸ್ವಾಮಿ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಬಾಲರಾಮನ ಪ್ರತಿಷ್ಠಾಪನೆಗೂ ಮುನ್ನ ರಾಜ್ಯದಲ್ಲಿ ಕೈ ಕಮಲ ವಾಕ್ಸಮರ ಜೋರಾಗ್ತಾ ಇದೆ. ರಾಮನ ವಿಚಾರದಲ್ಲಿ congress ಸರ್ಕಾರ ಗೊಂದಲದಲ್ಲಿದೆ ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅರೆಸ್ಟ್ ಮಾಡಿ ರಾಮ ಭಕ್ತರ ಕೆಂಗಣ್ಣಿಗೆ ಸರ್ಕಾರ ಗುರಿಯಾಗಿತ್ತು. ವಿಜಯೇಂದ್ರ ಅವರ ಹೇಳಿಕೆ ಇದು. ಬಾಲರಾಮನ ಪ್ರತಿಷ್ಠಾಪನೆಗೂ ಮುನ್ನ ಈಗ ಕೈ ಕಮಲ ಜಟಾಪಟಿ ಮತ್ತೆ ಜೋರಾಗ್ತಾ ಇದೆ. ರಾಮನ ವಿಚಾರದಲ್ಲಿ congress ಸರ್ಕಾರ ಇನ್ನೂ ಕೂಡ ಗೊಂದಲದಲ್ಲೇ ಇದೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅರೆಸ್ಟ್ ಮಾಡಿ ರಾಮ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿತ್ತು ಸರ್ಕಾರ. ತುಷ್ಟೀಕರಣ ನೀತಿ ಅನುಸರಿಸಿ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇದೆ. ರಾಜ್ಯದ 160 ಪಿವಿಆರ್ಗಳಲ್ಲಿ ಬಾಲರಾಮ ಪ್ರಾಣ ಪ್ರತಿಷ್ಠಾಪನಾ ನೇರ ಪ್ರಸಾರವಾಗುತ್ತೆ. ರಾಜ್ಯ bjp ವತಿಯಿಂದ ಪಿವಿಆರ್ಗಳಲ್ಲಿ ಫ್ರೀ ಲೈವ್ ಸ್ಟ್ರೀಮಿಂಗ್ ಇರುತ್ತೆ. ಬಾಲರಾಮನ ಪ್ರತಿಷ್ಠಾಪನೆಗೂ ಮುನ್ನ ಈ ಕೈ ಕಮಲದ ನಡುವೆ ಇರುವಂತಹ ಬಾಲರಾಮ ಅನ್ನುವಂಥ ಸರಕು ಏನಿದೆ, ಸರಕನ್ನ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಒಂದ್ ಕಡೆ bjp, ಮತ್ತೊಂದ್ ಕಡೆ congress. ಹಗ್ಗ ಜಗ್ಗಾಟ ನಡೀತಿದೆಯಲ್ಲ, ಅದರ ಮಧ್ಯೆ bjp ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ congress ಸರ್ಕಾರ ಎಲ್ಲೋ ಒಂದು ಕಡೆ ಅವರಿಗೆ ದ್ವಂದ್ವ ನಿಲುವುಗಳು ಒಂದು ಕಡೆ ಆದರೆ ಸಾಕಷ್ಟು ಗೊಂದಲದಲ್ಲಿ ರಾಜ್ಯ ಸರ್ಕಾರ, congress ಸರ್ಕಾರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ರಾಮಜಪ ನಡೀತಾ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ದುರುದ್ದೇಶದಿಂದಲೇ ಅವನನ್ನ ಅರೆಸ್ಟ್ ಮಾಡಿ, ಕೋರ್ಟಿನ ಒಂದು ಕುಂಟು ನೆಪವನ್ನು ಹೇಳಿಕೊಂಡು ಅವನ ಅರೆಸ್ಟ್ ಮಾಡಿ, ಅಂದ್ರೆ ಇಡೀ ದೇಶದಲ್ಲಿ ಇವತ್ತೇನು ರಾಮಜಪ ನಡೀತಾ ಇದೆ, ಇವತ್ತು ಎಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ವಾತಾವರಣವನ್ನ ಕಲುಷಿತಗೊಳಿಸಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೆ ಅವತ್ತು ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ congress ಪಕ್ಷದ ರಾಷ್ಟ್ರೀಯ ನಾಯಕರು ಆಮಂತ್ರಣವನ್ನ, ಆಹ್ವಾನವನ್ನ ತಿರಸ್ಕರಿಸುವ ಮೂಲಕ ಅಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿರತಕ್ಕಂಥದ್ದು. ಎಲ್ಲದರಲ್ಲೂ ಕೂಡ ರಾಜಕೀಯವನ್ನ ಮಾಡ್ತಕ್ಕಂಥ congress ಪಕ್ಷದವರು ಎಲ್ಲಿ ಆಹ್ವಾನವನ್ನ ಸ್ವೀಕಾರ ಮಾಡಿ ಅಯೋಧ್ಯೆಗೆ ಹೋದರೆ ಜನವರಿ 22ನೇ ತಾರೀಕು ಅಲ್ಪಸಂಖ್ಯಾತರ ಮನಸ್ಸಿಗೆ ಬೇಸರ ಆಗ್ತದೆ, ಅವ್ರಿಗೆ ದುಃಖ ಆಗ್ತದೆ. ಅಲ್ಪಸಂಖ್ಯಾತರ ದುಃಖ ಆಗ್ಬಿಟ್ರೆ ಅದಕ್ಕಿಂತ ಹೆಚ್ಚು ದುಃಖ ಆಗ್ತಕ್ಕಂಥದ್ದು congress ಪಕ್ಷದವರಿಗೆ.
ಇನ್ನು ಲೋಕಸಭಾ ಚುನಾವಣೆಗೆ congress ಅಭ್ಯರ್ಥಿಗಳ ಆಯ್ಕೆ ಮಾಡೋದಕ್ಕೆ ಕಸರತ್ತು ಮುಂದುವರೆದಿದೆ. 1 to 1 ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ನಾಯಕರು. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ congress ನಲ್ಲಿ ಈಗ ರಾಜಕೀಯ ಚಟುವಟಿಕೆಗಳು ಗರಿಗೆದ್ರಿವೆ. ಅಭ್ಯರ್ಥಿಗಳ ಆಯ್ಕೆಗಾಗಿ 1 to 1 ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ congress ನ ನಾಯಕರು. ಶಾಸಕರು, ಮಾಜಿ ಶಾಸಕರು ಎಲ್ಲರ ವೈಯಕ್ತಿಕ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ. ಈ ತಿಂಗಳ ಅಂತ್ಯಕ್ಕೆ ಎಐಸಿಸಿಗೆ ಪಟ್ಟಿ ರವಾನಿಸೋದಕ್ಕೆ ನಾಯಕರು ರೆಡಿಯಾಗಿದ್ದಾರೆ. ಫೆಬ್ರವರಿಯಲ್ಲಿ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಚುನಾವಣೆಗೆ congress ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು ಏನಿದೆ ಅದು ಈಗ ನಡೀತಾ ಇದೆ. 1 to 1 ಅಭಿಪ್ರಾಯವನ್ನ ಸಂಗ್ರಹಿಸುವ ಮೂಲಕ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅವರ ವೈಯಕ್ತಿಕ ಅಭಿಪ್ರಾಯಗಳೇನು, ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತ ಒಂದ್ ಕಡೆ congress, ಮತ್ತೊಂದ್ ಕಡೆ bjp ಪಣ ತೊಟ್ಟಿದ್ದಾರೆ. ಹಾಗಾಗಿ ಅಭ್ಯರ್ಥಿಗಳನ್ನ, ಅದರಲ್ಲೂ ಕೂಡ ಗೆಲ್ಲುವ ಕುದುರೆಗಳನ್ನೇ ಅಖಾಡಕ್ಕೆ ಇಳಿಸಬೇಕು ಅನ್ನೋದು congress ನ ಹೈಕಮಾಂಡ್ ನಿರ್ಧಾರ. ಹಾಗಾಗಿ ಗೆಲ್ಲೋ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ 1 to 1 ಅಭಿಪ್ರಾಯ ಸಂಗ್ರಹ ಮಾಡೋಣ ಅಂತ congress ನ ಕಲಿಗಳು ಮುಂದಾಗ್ತಾ ಇದ್ದಾರೆ. ಆ ಮೂಲಕ ಯಾವ ಅಭ್ಯರ್ಥಿಯನ್ನ ಅಖಾಡಕ್ಕಿಳಿಸಿದ್ರೆ ಈಸಿಯಾಗಿ ಗೆಲ್ಲಬಹುದು, ಯಾವ ಅಭ್ಯರ್ಥಿಯನ್ನ ಅಖಾಡಕ್ಕಿಳಿಸಿದ್ರೆ ಒಂದಷ್ಟು ಶ್ರಮ ಹಾಕ್ಬೇಕಾಗುತ್ತೆ, ಕಾರ್ಯಕರ್ತರು ಕೂಡ ಕೆಲಸ ಮಾಡ್ಬೇಕಾಗುತ್ತೆ. ಅಭ್ಯರ್ಥಿಗಳ ಆಯ್ಕೆಯ ಸಂದರ್ಭದಲ್ಲಿ ಒಂದಷ್ಟು ಗೊಂದಲ ಇದ್ದೇ ಇರುತ್ತೆ. ಅವ್ರಿಗೆ ಟಿಕೆಟ್ ಕೊಟ್ರೆ ಇವ್ರಿಗೆ ಮುನಿಸು, ಇವ್ರಿಗೆ ಟಿಕೆಟ್ ಕೊಟ್ರೆ ಅವ್ರಿಗೆ ಮುನಿಸು ಅಂತ. ಕೆಲವರು ಟಿಕೆಟ್ ಕೊಟ್ಟ ತಕ್ಷಣ ಕೆಲಸ ಮಾಡದೇ ಇರ್ಬೋದು, ಅವರ ಪರವಾಗಿ ಪ್ರಚಾರ ಮಾಡದೇ ಇರ್ಬೋದು. ಹಾಗಾಗಿ ಎಲ್ಲರನ್ನೂ ಕೂಡ ಒಟ್ಟಾಗಿ ಕರ್ಕೊಂಡು ಹೋಗ್ಬೇಕಲ್ಲ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೇನೆ congress ಗೆ ಮತ್ತಷ್ಟು ಬಲ ಸಿಗುವಂತಾಗೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಈಗ ಚುನಾವಣಾ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ.